ನಮಸ್ತೆ, welcome to Vision Kannadiga. ನಾವಿವತ್ತು ನಮ್ಮ ಮನೆಗೆ ಒಂದು Atomberg mixer grinder with chopper ತಂದಿದೀವಿ. So ಇದು ನಮ್ಗೆ ಸ್ಪೆಷಲ್ ಪ್ರೈಸ್ ಅಲ್ಲಿ ಸಿಕ್ಕಿದೆ. ಇದ್ರೊಳಗೆ ಹೇಗಿದೆ ಅಂತ ಅನ್ಬಾಕ್ಸ್ ಮಾಡಿ ನೋಡೋಣ. ಇದು ವಾರಂಟಿ ಕಾರ್ಡ್ ಜೊತೆ ಬಂದಿದೆ. ಸೊ ಇದರಲ್ಲಿ ಜಸ್ಟ್ ವಾರಂಟಿ ಕಾರ್ಡ್ ಅಷ್ಟೇ ಅಲ್ಲ, ಇದರಲ್ಲಿ ಡೆಮೋನು ಇರುತ್ತೆ, ಹೇಗೆ ಯೂಸ್ ಮಾಡೋದು ಏನು ಅಂತ. ಸೊ ಇದು ಪರ್ಚೇಸ್ ಮಾಡಿದ ಡೇಟ್ ಇಂದ 2+ 1 year warranty ಇರುತ್ತೆ. ಸೊ ವಾರಂಟಿ ಕಾರ್ಡು. ಈಗ ಜಾರ್ ಹೇಗಿದೆ ನೋಡೋಣ. ಇದು ದೊಡ್ಡ ಜಾರು, ತುಂಬಾ ಸ್ಪೇಷಿಯಸ್ ಆಗಿದೆ, ಚೆನ್ನಾಗಿದೆ. ಸೊ ಇದಕ್ಕೆ ಕ್ಯಾಪ್ ಈ ತರ ಕ್ಯಾಪ್ ಬಂದಿದೆ. ಸೊ ವಿತ್ ಲಾಕ್ ಬರುತ್ತೆ, ಫೋರ್ ವೇ ಲಾಕ್ಸ್ ಇರುತ್ತೆ. ಸೊ ಏನ್ ಐಟಮ್ ಹಾಕಿದ್ರು ಸ್ಪಿಲ್ ಆಗಲ್ಲ ಗ್ರೈಂಡ್ ಮಾಡುವಾಗ. ಸಕ್ಕದಾಗಿದೆ ಇದು, ಸಕ್ಕತ್ ದೊಡ್ಡದಾಗಿದೆ. ಸೊ ಇನ್ನೊಂದು ಜಾರ್ ನೋಡೋಣ. ಇದು ಮೀಡಿಯಂ ಸೈಜು. ಇದು ತುಂಬಾ ಚೆನ್ನಾಗಿದೆ. ಇದು ಸ್ಪೇಷಿಯಸ್ ಆಗಿದೆ. ಸೇಮ್ ಇದಕ್ಕೂ ಫೋರ್ ವೇ ಲಾಕ್ ಸಿಸ್ಟಮ್ ಇರೋ ಲಿಡ್ ಸಿಗತ್ತೆ. ನೆಕ್ಸ್ಟ್ ಒನ್, ಇದು ಸ್ಮಾಲ್ ಜಾರ್. ಇದು ಪೌಡರ್ ಎಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಮಸಾಲ ಪೌಡರು ಇಲ್ಲ ಚಿಲ್ಲಿ ಪೌಡರು, ಪೆಪ್ಪರ್ ಪೌಡರ್ಸ್ ಎಲ್ಲ ಆರಾಮಾಗಿ ಮಾಡ್ಕೋಬಹುದು. ಇದಕ್ಕೂ ಸೇಮ್ ಲಿಡ್ ಬರುತ್ತೆ, ವಿತ್ ಫೋರ್ ವೇ ಲಾಕ್ ಲಿಡ್ಡೇ ಬರುತ್ತೆ. ಸೊ ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ ಇದು. ನೆಕ್ಸ್ಟು ಇದಷ್ಟೇ ಅಲ್ಲದೆ, ತ್ರೀ ಜಾರ್ ಅಷ್ಟೇ ಇದೆ, ಇದ್ರ ಜೊತೆ ಒಂದು ವೆಜಿಟೇಬಲ್ ಚಾಪರ್ ಸಹ ಇದೆ. ಸೊ ವೆಜಿಟೇಬಲ್ ಚಾಪ್ ಮಾಡ್ಕೊಳ್ಳೋಕೆ ನೀಟಾಗಿ ಚೆನ್ನಾಗಿರುತ್ತೆ. ಇದು ಫೋರ್ ವೇ ಲಾಕ್ ಇಲ್ಲ, ಈ ತರ ಲಾಕ್ಸ್ ಬರುತ್ತೆ. ಸ್ಟೈನ್ಲೆಸ್ ಸ್ಟೀಲ್ ಬ್ಲೇಡ್ ಜೊತೆ ಬರುತ್ತೆ. ತುಂಬಾ ಶಾರ್ಪ್ ಇದೆ ಬ್ಲೇಡು. ಸೊ ಆರಾಮಾಗಿ ವೆಜಿಟೇಬಲ್ ಎಲ್ಲ ಚಾಪ್ ಮಾಡ್ಕೋಬಹುದು ಈಸಿಯಾಗಿ. ಇದು ಲಾಕಿಂಗ್ ಸಿಸ್ಟಮ್ ಬೇರೆ ತರಾನೇ ಇದೆ. ಸೊ ಇದು ನೋಡಿ, ಈ ತರ ನಾಬ್ ಕೊಟ್ಟಿದ್ದಾರೆ. ಇದನ್ನ ಈಗ ಮಾಡಿ ಟ್ವಿಸ್ಟ್ ಮಾಡಿದ್ರೆ ಲಾಕ್ ಆಗುತ್ತೆ. ಫುಲ್ ಏರ್ ಟೈಟ್ ಲಿಡ್ ಇದೆ. So next main important best ಇದು ಮೋಟರು ಹೇಗಿದೆ ನೋಡೋಣ. ನೋಡಿ, ಈ ತರ ಬಂದಿದೆ ಇದು. ಮುಂದೆ ಎಲ್ಲ ಹೀಗೆಲ್ಲ ಇರ್ತಲ್ಲ, ಆ ತರ ಇಲ್ಲ. ಸ್ಪೇಸ್ ಅಂದ್ರೆ ಸ್ಪೇಸ್ ಕನ್ಸ್ಯೂಮ್ ಮಾಡಲ್ಲ, ಟೈನಿಯಾಗಿ ಚೆನ್ನಾಗಿದೆ. ಇದು ಕಲರು ತುಂಬಾ ಇಷ್ಟ ಆಯ್ತು ನನಗೆ, ಮೆರೂನ್ ಕಲರು. ನೋಡಿ, ಈ ತರ ಇದೆ. ಎಷ್ಟು ಚಿಕ್ಕದಾಗಿದೆ! ಅವಾಗೆಲ್ಲ ಮಿಕ್ಸಿ ಅಂದ್ರೆ ಫುಲ್ ಇಲ್ಲಿ ತನಕ ಬರ್ತಾ ಇತ್ತು, ಆ ತರ ಏನಿಲ್ಲ ಇದು. ಎಷ್ಟು ಚಿಕ್ಕದಾಗಿ ಚೆನ್ನಾಗಿದೆ. 1000 ವ್ಯಾಟ್ ಮೋಟಾರ್ ಜೊತೆ ಬರುತ್ತೆ ಇದು, ಹೆವಿ ಡ್ಯೂಟಿ ಮೋಟರು. ಸೊ ಇದರಲ್ಲಿ ತ್ರೀ ಸ್ಪೀಡ್ಸ್ ಇರುತ್ತೆ ನಿಮ್ಗೆ, ಒನ್, ಟೂ, ತ್ರೀ. ನೀವು ಚಾಪರ್ನ ಯೂಸ್ ಮಾಡಿ ಚಾಪ್ ಮಾಡುವಾಗ ಈ ಕೋರ್ಸ್ ಮೋಡ್ಗೆ ಹಾಕಿದ್ರೆ ಕ್ರಶ್ ಆಗುತ್ತೆ. ಹಾಗೆ ತುಂಬಾ ಸಣ್ಣದಾಗಿ ಚಾಪ್ ಮಾಡಬೇಕು ಅಂದ್ರೆ ಒನ್, ಟೂ, ತ್ರೀ ಸ್ಪೀಡ್ಸ್ ಇರುತ್ತೆ. ಯಾವ ಸ್ಪೀಡಲ್ಲಿ ಬೇಕಾದ್ರೂ, ಅಂದ್ರೆ ಯಾವ ಸೈಜಿಗೆ ಬೇಕಾದ್ರೂ ವೆಜಿಟೇಬಲ್ಸ್ ನ ಕಟ್ ಮಾಡ್ಕೋಬಹುದು. ಸೊ ಇದರಲ್ಲಿ ಪಲ್ಸ್ ಮೋಡ್ ಅಂತ ಇದೆ. ಇದನ್ನ ಪ್ರೆಸ್ ಮಾಡಿದ್ರೆ ಬ್ಲೂ ಲೈಟ್ ಆನ್ ಆಗುತ್ತೆ. ಇದು ಹೆವಿ ಡ್ಯೂಟಿ ಗ್ರೈಂಡಿಂಗ್ ಆಗುತ್ತೆ. ಹೆವಿ ಡ್ಯೂಟಿ ಗ್ರೈಂಡಿಂಗ್ ಇದ್ರೆ ಇದನ್ನ ಪ್ರೆಸ್ ಮಾಡಿ. ಇದ್ರ MRP 11,999 ಇದೆ. ಸೊ ನಮ್ಗೆ ಸ್ಪೆಷಲ್ ಪ್ರೈಸ್ ಅಲ್ಲಿ ಸಿಕ್ಕಿದೆ. ಇಷ್ಟು ಜೊತೆಗೆ ಒಂದು ಸ್ಪ್ಯಾಚುಲಾ ಸಹ ಸಿಗುತ್ತೆ. ಸೊ ಏನಾದ್ರು ಗ್ರೈಂಡ್ ಮಾಡುವಾಗ ಅದನ್ನ ಅಡ್ಜಸ್ಟ್ ಮಾಡೋಕೆ ಈಸಿ ಆಗುತ್ತೆ. ಮತ್ತೆ ಇಲ್ಲಿ ಈ ನಾಬ್ನ ಇಲ್ಲೇ ಓಪನ್ ಮಾಡ್ಕೊಂಡ್ರೆ ನೀರ್ ಇಲ್ಲಿಂದಾನೇ ಹಾಕೋಬಹುದು. ಪದೇ ಪದೇ ಲಿಡ್ನ ಓಪನ್ ಮಾಡೋ ಇದಿರಲ್ಲ. ಸೊ ಇಲ್ಲೇ ನಾಬ್ ಓಪನ್ ಮಾಡ್ಕೊಂಡು ಆರಾಮಾಗಿ ಹಾಕೋಬಹುದು. ಆಕ್ಚುಯಲ್ MRP 11,919 ಇರೋ ಈ ಮಿಕ್ಸರ್ ಗ್ರೈಂಡರ್ ನಿಮ್ಗೆ ಜಸ್ಟ್ 7200 ರುಪೀಸ್ಗೆ ಆಫರ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸೊ ಇದು ಎಲ್ಲಿ ಸಿಗ್ತಾ ಇದೆ ಅಂತ ನಿಮ್ಗೂ ಬೇಕು ಅಂದ್ರೆ ಲೊಕೇಶನ್ ಅಂತ DM ಮಾಡಿ, ನಿಮ್ಗೆ ಲೊಕೇಶನ್ ಕಳಿಸ್ತೀವಿ.